ಸರ್, ವಿಮಾನ ನಿಲ್ದಾಣದ ಏನಾದ್ರು ಅಪ್ಡೇಟ್ ಆಗಿದೆಯಾ ಅಂತ?
ಸರ್ ಈಗ
ವಿಮಾನ ವಿಮಾನ ನಿಲ್ದಾಣ ಎರಡನೇ
Nelamangala ಭಾಗದಲ್ಲಿ ಬರುತ್ತೆ ಅಂತಿದ್ರು, ಅದೇನು ಬೇರೆ ಕಡೆ ಹೋಗಿದ್ಯಾ ಏನು ಅಂತ ಸರ್?
ಈಗ ಇನ್ನೂ ಕೂಡ ಅದರ ಬಗ್ಗೆ ಸಂಪೂರ್ಣ ಚರ್ಚೆ ಮುಗುದಿಲ್ಲ. ಈಗಾಗಲೇ ವರದಿ ತರ್ಸ್ಕೊಂಡಿದ್ದಾರೆ ಕೇಂದ್ರ ಸರ್ಕಾರ. ಮೊನ್ನೆ ತಾನೇ ನಾನು ವಿಮಾನ ಯಾನದ ಒಂದು ಸಚಿವರು ಏನಿದ್ದಾರೆ ಅವ್ರನ್ನು ಕೂಡ ನಾನು ಮಾತನಾಡಿದ್ದೇನೆ. ರಾಮಮೋಹನ್ ನಾಯ್ಡು ಅವ್ರ ಜೊತೆ ಕೂಡ ನಾನು ಭೇಟಿಯನ್ನು ಮಾಡಿದ್ದೆ, ನಾನು ಮಾತನಾಡಿದ್ದೇನೆ. ಆದರೆ ಅವರು ಅಂತಿಮವಾಗಿ ಇನ್ನೂ ಕೂಡ ತೀರ್ಮಾನ ತೆಗೆದುಕೊಂಡಿಲ್ಲ. ರಾಜ್ಯ ಸರ್ಕಾರ ಅವರು ಈ ಭಾಗದಲ್ಲಿ ಬೇಡ, ರಾಜ್ಯ ಸರ್ಕಾರ Nelamangala ದಲ್ಲಿ ಬೇಡ, ದೇವನಹಳ್ಳಿಗೂ Nelamangala ಕ್ಕೆ ಹತ್ರ ಇದೆ, ಇದೆಲ್ಲ ಕೂಡ ಈ ಭಾಗಕ್ಕೆ ಸರಿ ಹೋಗುತ್ತೆ, ದಕ್ಷಿಣ ಭಾಗಕ್ಕೆ ನಮಗೆ ಕೊಡಬೇಕು, ಕನಕಪುರಕ್ಕೆ ಕೊಡಬೇಕು ಅಂತೇಳಿ ರಾಜ್ಯ ಸರ್ಕಾರ ಬಹಳ ಒತ್ತಾಯವನ್ನ ಮಾಡ್ತಾ ಇದ್ದಾರೆ ಅಂತೇಳಿ ನನಗೆ ಕೇಂದ್ರ ಸಚಿವರು ಹೇಳಿದ್ದಾರೆ.
ಸರ್, ತಾವು
ಇಷ್ಟು ನನಗೆ ಗೊತ್ತಿದೆ.
ಸರ್, ತರ್ಮನಹಳ್ಳಿ ನೂರ ಐವತ್ತು ಕೋಟಿ.
ಆ
ತಾವು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾಗ Nelamangala ಕ್ಕೆ ವೃಷಭಾವತಿ ಯೋಜನೆ ಜಾರಿಯಾಗಿದೆ.
ಆ ಆ
ಅದನ್ನ ಈಗ ಪ್ರತಿಭಟಿಸ್ತಾವ್ರೆ ಇಲ್ಲಿ, ವೃಷಭಾವತಿ ಯೋಜನೆ ಬೇಡ ಅಂತ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ನೋಡಿ, ನಾನು ಸಚಿವನಾಗಿದ್ದಾಗ ನಮ್ಮ ಸರ್ಕಾರ ಕೂಡ ಈಗ ಈ ಏನು ನೀರಾವರಿ ಯೋಜನೆ ಮಾಡಬೇಕು ಅಂತ ಇದ್ದು, ಆದರೆ ಬಡ್ಜೆಟ್ನಲ್ಲಿ ತಾವು ಇದನ್ನ ನೀವು ನೋಡ್ಬೇಕಾಗ್ತದೆ. ಮಾನ್ಯ ಬಸವರಾಜ ಬೊಮ್ಮಾಯಿರವರ ಕೊನೆಯ ಬಡ್ಜೆಟ್ನಲ್ಲಿ ನಾನು ಮೂರನೇ ಹಂತದ ಶುದ್ಧೀಕರಣ ಮಾಡಬೇಕು, H N valley, K C valley, Vrishabhavathi ಇವೆಲ್ಲವನ್ನು ಕೂಡ ಮೂರನೇ ಹಂತದ ಶುದ್ಧೀಕರಣ ಮಾಡಿದಾಗ ಮಾತ್ರ ನಮ್ಮ ಜನರಿಗೆ, ಈ ಭಾಗದ ರೈತರಿಗೆ ಒಳ್ಳೇದಾಗ್ತದೆ. ಇಲ್ಲ ಅಂತಂದ್ರೆ ವಿಷ ನೀರು ಕೊಟ್ಟಂಗೆ ಆಗ್ತದೆ. ದಯವಿಟ್ಟು ಇದಾಗಬಾರದು ಅಂತ ಹೇಳಿದ್ದೇನೆ. ಆದರೆ ಇವರು ಮಾಡಲಿಲ್ಲ. ನಾವು ಯೋಜನೆಗೆ ವಿರೋಧ ಇಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಜನತಾದಳ ಆಗಲಿ, ನಮ್ಮ ಬಿಜೆಪಿಯ ಕಾರ್ಯಕರ್ತರಾಗಲಿ, ಯಾರೂ ಕೂಡ ನೀರಾವರಿ ಯೋಜನೆಗೆ ವಿರೋಧ ವ್ಯಕ್ತಪಡಿಸುವಂತವರಲ್ಲ. ಅವರ ಮನ ಅವರ ಮನವಿ ಏನು, ಅವರ ಆಗ್ರಹ ಏನು, ಮೂರನೇ ಹಂತದ ಶುದ್ಧೀಕರಣ ಮಾಡಿ ಯೋಗ್ಯವಾಗಿರ್ತಕ್ಕಂಥ ಶುದ್ಧವಾಗಿರ್ತಕ್ಕಂಥ ನೀರನ್ನ ನಮ್ಮ ಜನರಿಗೆ ಕೊಡಿ ಅಂತ ಕೇಳ್ತಾ ಇದ್ದಾರೆ.
ಟರ್ಷಿಯರಿ ಟ್ರೀಟ್ಮೆಂಟ್.
ಇಷ್ಟನ್ನೇ ಕೇಳ್ತಾ ಇದ್ದಾರೆ. ಇದರಲ್ಲಿ ತಪ್ಪಿದೆಯಾ ಏನಾದ್ರು?
ಸರ್,
ಮೂರನೇ ಹಂತ
ಇದನ್ನು
ಮೂರನೇ ಹಂತ
ಸಾಧ್ಯನಾ?
ಮಾಡಿ ಅಂತ ಮಾನ್ಯ ಸಿದ್ದರಾಮಯ್ಯನವರಿಗೆ ನಾನು ಆಗ್ರಹಪೂರ್ವಕವಾಗಿ ನಾನು ಮನವಿಯನ್ನು ಮಾಡ್ತೀನಿ.
ಶುದ್ಧೀಕರಣಕ್ಕೆ ಜಾಸ್ತಿ ಖರ್ಚು.
ಮೂರನೇ ಹಂತ ಸಾಧ್ಯನಾ
ಸರ್, ಮೂರನೇ ಹಂತ
ಮೂರನೇ ಹಂತ
ಸರ್ ಅಂತ?
ಸಾಧ್ಯನಾ ಸರ್?
ಸಾಧ್ಯನಾ ಸರ್ ಅದು?
ದುಡ್ಡು ಜಾಸ್ತಿ ಖರ್ಚು.
ಸಾಧ್ಯನಾ ಸರ್?
ಯಾಕೆ ಸಾಧ್ಯ ಆಗಲ್ಲ?
ಒಂದು ಎಂ ಎಲ್ ಡಿ ನೀರನ್ನ ಮೂರನೇ ಹಂತಕ್ಕೆ ತರೋದಕ್ಕೆ ಎರಡು ಕೋಟಿ ರೂಪಾಯಿ ಬೇಕು ಅಂತ ಹೇಳಿದ್ದಾರೆ.
ಅಲ್ರಿ, ಯಾವುದಕ್ಕೂ ಕೊರತೆ ಇಲ್ಲ ಈ ಸರ್ಕಾರದಲ್ಲಿ ಅಂತ ಪದೇ ಪದೇ ಮುಖ್ಯಮಂತ್ರಿಗಳು ಹೇಳ್ತಾವ್ರೆ. ನೀವು ನೋಡಿದ್ರೆ ಹಣ ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ. ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ ಬಹಳ ಪುಷ್ಟಿಯಾಗಿದೆ ಕರ್ನಾಟಕ ರಾಜ್ಯ ಅಂತ ಹೇಳಿ ಅವರೇ ಹೇಳಿದ್ದಾರಪ್ಪ. ಮತ್ತೆ ಕುಡಿಯೋ ನೀರಿಗೆ ಈ ಭಾಗದಲ್ಲಿ ಐದು ಜ ಐದು ಜಿಲ್ಲೆಯ ಜನರು ಎಂಬತ್ತು ಲಕ್ಷ ಒಂದು ಕೋಟಿ ಜನರು ಇರುವಂತ ಭಾಗಕ್ಕೆ ವರ್ಷಕ್ಕೆ ನಿಮ್ಗೆ ಒಂದು ಐನೂರು ಕೋಟಿ ಆದ್ರೆ ಜಾಸ್ತಿನಾ ಒಂದು ಸರ್ಕಾರಕ್ಕೆ? ನೀವೇ ಹೇಳಿದ್ದೀರಿ ನಾಲ್ಕು ಕಾಲು ಲಕ್ಷ ಕೋಟಿ ಬಡ್ಜೆಟ್ ಅನ್ನ ನಾನು ಮಂಡಿಸ್ತಾ ಇದ್ದೀನಿ ಅಂತ ಹೇಳಿದ್ದಾರಾ ಇಲ್ವಾ? ಐನೂರು ಕೋಟಿ ಯಾವ ಲೆಕ್ಕ ರೀ ಅದರಲ್ಲಿ? It is not even point nought nought one percent.
ಮೂರನೇ ಹಂತ ಮಾಡಿದ್ರೆ ಸ್ವಾಗತನಾ ಸರ್?
Sir, ಈಗ ರಾಜ್ಯದ ಪ್ರಮುಖ ನಾಯಕರ ಕ್ಷೇತ್ರಗಳಿಗೆ ಎತ್ತಿನಹೊಳೆ ಇರ್ಬೋದು.
ಜನರ ಜನರ ಆರೋಗ್ಯ ಮುಖ್ಯನಾ, ಹಣ ಮುಖ್ಯನಾ?